ಅಕಸ್ಮಾತ್ತಾಗಿ ಎಲ್ಲ ಒಂದು ಬೇರೆ ಸಿನಿಮಾ ಶೂಟಿಂಗ್ನಲ್ಲಿ ನಾಗಶೇಖರ್ ಅವ್ರು ಬಂದಾಗ, ನನ್ನ ಇಪ್ಪತ್ತೈದು ವರ್ಷದ ಹಳೆ ಗೆಳೆಯ, ಲವ್ಲಿ ಡೈರೆಕ್ಟರ್, ಲವ್ಲಿ ಫ್ರೆಂಡ್ ಬಂದಾಗ, ಅಣ್ಣ ಎರಡು ದಿನ ಡೇಟ್ ಇರುತ್ತೆ, ಮಾಡಬೇಕು ಸಿನಿಮಾ ಅಂತ. ನಾನೇನೋ ಮುಗ್ದೋಗ್ಬಿಡ್ತು, ಬೇರೆ ಶೂಟಿಂಗೇ ಆಗೋಗ್ಬಿಡ್ತು ಅಂತ ತಿಳ್ಕೊಂಡೆ. ಇದಕ್ಕಿದ್ದಂಗೆ ಅಕಸ್ಮಾತಾಗಿ ಕ ಕರೆದ್ರು ಕರೆದು ಇವತ್ತು ಪಾತ್ರ ಮಾಡಿಸಿದ್ರು. ನನ್ನ ಪಾತ್ರ ಹೀರೋ ಹೀರೋಯಿನ್ ಇಬ್ಬರನ್ನೂ ಸೇರಿಸುವಂಥ, ಅಂದರೆ ಜ ಮೀಟ್ ಮಾಡಿಸುವಂಥ ಒಂದು ಇದು. ಅಕಸ್ಮಾತಾಗಿ ಅವ್ರು ಬರ್ತಾರೆ, ಅವನೇ ಬಂದು ಬಂದು ಇವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ನಾನು ಹೇಳೋದು, ಇಬ್ಬರು ಮೀಟ್ ಆಗ್ತಾರೆ ಅಂತ ಒಂದು ಹೋಟೆಲ್ ಓನರ್ ಕ್ಯಾರೆಕ್ಟ್ರು. ಇವತ್ತು ಒಂದಿನ ಮಾಡಿದ್ರಿಂದ ಇಡೀ ಸಿನಿಮಾದ ಬಗ್ಗೆ ಅವ್ರು ಏನು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಆದರೂ ಕೂಡ ನಾನು ಮೇಲ್ನೋಟಕ್ಕೆ ಹೇಳಬೇಕು ಅಂತಂದರೆ, ನಾಗಶೇಖರು ಭಾಳ ಹಾರ್ಡ್ ವರ್ಕು, ಭಾಳಷ್ಟು ವರ್ಷಗಳಿಂದ ನೋಡಿದ್ದೀನಿ. ಸಿನಿಮಾನ ಇಂಜಿನಿಯರಿಂಗ್ ಪದವೀಧರ, ಆ ಪ್ರೊಫೆಷನ್ ಬಿಟ್ಟು ಸಿನಿಮಾ ಮೇಕಿಂಗ್ಗೆ, ಫಿಲ್ಮ್ ಮೇಕಿಂಗ್ ಬಂದು ಕಲಾವಿದನಾಗಿ ನಾವೆಲ್ಲ ಸುಮಾರು ಕಡೆ ಕೆಲಸ ಮಾಡಿದ್ದೀವಿ. ಭಾಳ ಸೀರಿಯಸ್ಸಾಗಿ ಗಂಭೀರವಾಗಿ ತೊಗೊಂಡಿರುವಂಥ ಒಬ್ಬ ವ್ಯಕ್ತಿ. ಸಿನಿಮಾದಲ್ಲಿ ಬದುಕಬೇಕು, ಸಿನಿಮಾದಲ್ಲಿ ನನ್ನ ಬದುಕನ್ನು ಕಟ್ಕೋಬೇಕು, ಸಿನಿಮಾಗೆ ನಾನೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಒಂದು ಎರಡು ಮೂರು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇದು ಚಿತ್ರ ಅದೇ ಮಟ್ಟದಲ್ಲಿ ಆಗ್ತದೆ ಅಂತ ನನ್ನ ನಂಬಿಕೆ. ಈ ಒಂದು ನಮ್ಮ ಚಿತ್ರೋದ್ಯಮದಲ್ಲಿ ಬಹಳ ಒಂದು ಗಂಭೀರವಾದಂಥ ಪರಿಸ್ಥಿತಿ ಇದೆ, ನಿಮಗೆಲ್ಲ ಗೊತ್ತಿದೆ. ನಿಮ್ಮೆಲ್ಲರ ಕನಿಷ್ಠ ಜವಾಬ್ದಾರಿ ಏನಂತಂದರೆ ನಮ್ಮ ಚಿತ್ರರಂಗವನ್ನು ನಿಮ್ಮ ಒಂದು ಶಕ್ತಿಯಿಂದ ಬಲಪಡಿಸುವಂಥದ್ದು, ನೀವು ಸಹಕಾರಿಯಾಗಬೇಕು ಅಂತ ನಾನು ತಂಡ ಇಡೀ ತಂಡದ ಪರವಾಗಿ ನಾನು ನಿಮಗೆ ಕೇಳ್ಕೊತೀನಿ. ಇಷ್ಟೇ ಮಾತಾಡ್ತೀನಿ. ಎಲ್ರಿಗೂ ಶುಭವಾಗಲಿ.